ನಾನು ನಾನು ಈಗಿನ ಒಂದು ರಾಜಕೀಯದ ಬೆಳವಣಿಗೆ ಏನಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ನಾಳೆ ಬೆಳಗ್ಗೆ ಕಿತ್ತಾಡ್ಕೊಂಡು ಸರ್ಕಾರ ಬೀಳಿಸ್ತಾರೆ ಅಂತ ನಾನೇನು ಊಹೆ ಇಟ್ಕೊಂಡಿಲ್ಲ. ನನಗೇನು ಆ ಒಂದು ಭ್ರಮೆನೂ ಇಲ್ಲ. ಏಕೆಂದರೆ ಕಾಂಗ್ರೆಸ್ ಪಕ್ಷ ಈಗ ಯಾವ ರೀತಿ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈ ಕರ್ನಾಟಕದಲ್ಲಿ ನಡೀತಿರತಕ್ಕಂಥ ಎರಡೂವರೆ ವರ್ಷದ ಇವರು ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆನೇ ಎಲ್ಲರ ಗಮನ ಇವತ್ತೇನು ಸೆಳೀತಾ ಇದ್ದಾರೆ. ಆ ಮುಖ್ಯಮಂತ್ರಿಯ ಕುರ್ಚಿಗೆ ಎಷ್ಟೇ ಪೈಪೋಟಿಗಳಿದ್ರು ಸಿಕ್ಕದಂಥ ಅವಕಾಶವನ್ನು ಬಿಡೋದು ಬೇಡ, ಎಷ್ಟು ದೋಚಬೇಕೋ ದೋಚೋಣ ಅನ್ನೋದಕ್ಕೋಸ್ಕರವಾಗಾದರೂ ಮುಖ್ಯಮಂತ್ರಿಗಿರಿ ಸಿಗದೇ ಇದ್ದರು ಸಿಕ್ಕಿರತಕ್ಕಂಥದ್ರಲ್ಲೇ ಲೂಟಿ ಮಾಡೋಣ ಅಂತಕ್ಕಂಥ ಭಾವನೆ ಇಟ್ಕೊಂಡಿದ್ದಾರೆ. ಅದರಿಂದ ಸರ್ಕಾರ ಅಷ್ಟು ಸುಲಭ ಹೋಗುತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ.
ತೆಲಂಗಾಣ ತೆಲಂಗಾಣದ್ದು ಸರ್.
ಸರ್, ತಾವು ರಾಜ್ಯ ರಾಜಕೀಯಕ್ಕೆ ಸರ್ ಸರ್ ತಾವು ರಾಜ್ಯ ರಾಜಕೀಯಕ್ಕೆ ಮರಳಬೇಕು ಅನ್ನೋ ಒತ್ತಾಯ ಕೂಡ ಇದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ, ಯಾವಾಗ ಬರಬೇಕು ಆವಾಗ ಜನ ಕರ್ಕೊಂಬರ್ತಾರೆ.
ಸರ್, ಬಿಹಾರ್ ಚುನಾವಣೆ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ ಸರ್?
ಅಲ್ಲ ಸರ್.
ಬಿಹಾರದ ಚುನಾವಣೆ ನಡೆದಿರ್ತಕ್ಕಂಥದ್ದೇ ಬೇರೆ ರೀತಿಯಲ್ಲಿ. ಅಲ್ಲಿ ನಿತೀಶ್ ಕುಮಾರ್ ಅವರ ಇಪ್ಪತ್ತು ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಜನಸಂಪರ್ಕದಲ್ಲಿ ಅವರು ಇರ್ತಕ್ಕಂಥದ್ದು, ಒಳ್ಳೆ ಆಡಳಿತ ಕೊಟ್ಟಂತ ಹಿನ್ನೆಲೆಯಲ್ಲಿ ಅಲ್ಲಿಯ ಒಂದು ಚುನಾವಣಾ ಪ್ಯಾಟರ್ನ್ ಬೇರೆ, ಕರ್ನಾಟಕದಲ್ಲಿ ನಡೆಯತಕ್ಕಂಥ ಚುನಾವಣಾ ಒಂದು ಸಿಸ್ಟಮ್ ಮುಂದಿನ ದಿನಗಳಲ್ಲಿ ಬೇರೆ ಇರುತ್ತೆ.
ರೈಟ್ ಟೈಮ್ ಇದೆ. ಸರ್, ತಮ್ಮ ಪಕ್ಷ ಶಾಸಕ.
ಅಲ್ಲ ಸರ್, ಡಿ ಕೆ ಶಿವಕುಮಾರ್
ಅವರನ್ನ ಹಾಕಿ ಈಗ ಅದೆಂಥದ್ದು ಕಮಿಟಿ ಹದಿನೈದು ದಿವಸ ಕೊಟ್ಟರು, ಕೊಟ್ಟಿದ್ದ ಟೈಮು ಎರಡು ತಿಂಗಳಾಗೋಯ್ತು ಈಗಾಗಲೇ. ಸದ್ದು ಗದ್ದಲವೇ ಇಲ್ಲ ಅದ್ರ ಬಗ್ಗೆ. ಈಗ ಆ ಜಾತಿ ಗಣತಿ ಬಗ್ಗೆ ಸದ್ದು ಗದ್ದಲ ಇಲ್ಲ. ಕುಮಾರಸ್ವಾಮಿ ಮಾಡಲಿಲ್ಲ, ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತ ನನ್ನ ಮೇಲೆ ಪ್ರತಿದಿನ ಭಾಷಣ ಮಾಡಿದ್ರು. ಈಗ ಎರಡೂವರೆ ವರ್ಷದಲ್ಲಿ ಇವ್ರು ಮಾಡ್ಕೊಂಡಿರೋದೇನು ಹೇಳಕ್ ಹೋದ್ರೆ ಬೇಕಾದಷ್ಟು ವಿಷಯ ಇದೆ.
ಅಲ್ಲ ಸರ್, ಚಲುವರಾಯಸ್ವಾಮಿ ಸೇರಿದಂತೆ ಒಕ್ಕಲಿಗರ ಶಾ- ಇವರೆಲ್ಲ ಶಾಸಕರೆಲ್ಲ ಡೆಲ್ಲಿಗೆ ಹೋಗಿ ಪರೇಡ್ ಮಾಡಿ ಆ, ಮುಖ್ಯ ಇವರೆಲ್ಲ ಭೇಟಿ, ಹೈಕಮಾಂಡ್ ಭೇಟಿಯಾಗಿದ್ದಾರೆ ಸರ್.
ಅವರೆಲ್ಲ ಅವರು ಹೋಗಿ ಡೆಲ್ಲಿಗೆ ಹೋಗಿದ್ದಾರೆ ಎಲ್ಲರೂ. ಡೆಲ್ಲಿನಲ್ಲಿ ನಾವೇನು ಮಾಡಿದ್ದೀವಿ ಅಂತ ಏನಾದ್ರು ಬಂದು ಹೇಳಿದ್ರ? ಇಲ್ಲಿ ಯಾರು ಎಕ್ಸ್ಕರ್ಷನ್ ಹೋಗಿದ್ರು ಎಲ್ಲಿ ಹೋಗಿದ್ರು ನನಗೇನು ಗೊತ್ತು?
ಅಲ್ಲ, ಒಕ್ಕಲಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿ ಕೇಳಿದ್ದಾರೆ ಬಾಲಕೃಷ್ಣ ಅವರು.
ಇಲ್ಲಿ ನೋಡಿ, ಒಕ್ಕಲಿಗರ ಪ್ರಾಧಾನ್ಯತೆ ಅಲ್ಲ, ಕರ್ನಾಟಕ ನಾಡಿನ ಪ್ರತಿ ಜನತೆಗೆ ಪ್ರಾಧಾನ್ಯತೆ ದೊರಕಬೇಕು. ಈ ಸ ಈ ಸಮಾಜ ಇರ್ತಕ್ಕಂಥದ್ದು, ಈ ಒಂದು ಸರ್ಕಾರ ನಡೀತಕ್ಕಂಥದ್ದು ಏಳು ಕೋಟಿ ಜನರ ಬದುಕನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಡೀತಕ್ಕಂಥ ಸರ್ಕಾರ. ಒಂದು ಜಾತಿಗೆ ಸೀಮಿತವಾಗಿ ಇವತ್ತು ಬೆಂಬಲ ಕೊಡ್ತಕ್ಕಂಥದ್ದಲ್ಲ.
ಸರ್, ಮುಂದಿನ ಚುನಾವಣೆಗಳು ಸ್ಥಳೀಯ ಸಂಸ್ಥೆಗಳು ಜಿಲ್ಲಾ ಇದರಲ್ಲಿ ಜೆ ಡಿ ಎಸ್ ಸ್ಟ್ಯಾಂಡ್ ಏನಿರುತ್ತೆ ಸರ್? ಮೈತ್ರಿನೇ ಹೋಗ್ತೀರಾ ಹೆಂಗೆ?
ಮೈತ್ರಿನಲ್ಲಿ ಹೋಗಬೇಕು ಅಂತಕ್ಕಂಥದ್ದು ಎಲ್ಲರ ಭಾವನೆ ಇದೆ. ಆದರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಒಂದೊಂದು ಬಾರಿ ಪೈಪೋಟಿ ಏನಿರ್ತದೆ, ಕೆಲವು ಸ್ಥಳೀಯವಾಗಿ ಕೆಲವು ನಿರ್ಧಾರಗಳನ್ನು ಮಾಡ್ತಕ್ಕಂಥದ್ದು ಈಗಿನ ಒಂದು ರಾಜಕಾರಣದಲ್ಲಿ ನಾವು ನೋಡಿದ್ದೀವಿ. ಆದರೆ ವಿಧಾನಸಭೆಯ ಚುನಾವಣೆಗಳು, ಲೋಕಸಭೆ ಚುನಾವಣೆಗಳು ಬಂದಾಗ ನಾವು ಮೈತ್ರಿ ಅಂತಕ್ಕಂಥದ್ದು ಏನಿದೆ ಗಟ್ಟಿಯಾಗಿ ನಿಂತು ಕೆಲಸ ಮಾಡ್ತಾರೆ.
ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಡೀತಾ ಇದೆಯಾ ಅನ್ನೋದೇ ಡೌಟ್ ಇದೆ ಸರ್.
ಸ್ಥಳೀಯ ಅದನ್ನೇ ನಡೆಸ್ತಾರ ಅನ್ನೋದು ಇನ್ನೂ ಡೌಟ್ ಪಡ್ತಾ ಇದೀವಿ. ನೀವು ನೀವು ನೀವೇನು ಹೇಳ್ತಿದ್ದೀರಿ ಅದ್ರಲ್ಲಿ ಸಂಶಯ ಇಲ್ಲ. ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ಈ ಸರ್ಕಾರ ಅಷ್ಟು ಸುಲಭವಾಗಿ ನಡೆಸ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ, ನನ್ ನನಗೂ ಸಹ ಇಲ್ಲ. ಆದರೆ ಕೋರ್ಟ್ ಆದೇಶದ ಮೇಲೆ ಏನಾದರೂ ಮಾಡಲೇಬೇಕಾದ ಅನಿವಾರ್ಯತೆ ಬಂದರೆ ಮಾಡಬೇಕಾಗ್ತದೆ. ನೋಡೋಣ ಏನು ಮಾಡ್ತಾರೆ.
ಸರ್, ಈಗ ಕಾಂಗ್ರೆಸ್ನ ನಾಯಕ
ಸರ್, ತಾವು ರಾಜ್ಯ ರಾಜಕೀಯ ಒಂದು ಆತಂಕ ಸರ್.
ನಾನು ಹೇಳಿರ್ತಕ್ಕಂಥದ್ದು ರಾಜಕೀಯದ ಬೆಳವಣಿಗೆ ಈಗೇನು ನಡೀತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಇದು ಏನು ಬೇಕಾದರೂ ಆಗಬಹುದು ಅಂತಕ್ಕಂಥ ಇವತ್ತು ಹಿನ್ನೆಲೆಯಲ್ಲಿ ಹೇಳಿದ್ದೇನೆ.
ನಿಮ್ಮ
ಅದು ಸರ್ಕಾರ ಬಿದ್ದೋಗುತ್ತೆ
ಹೊಸ
ಪಕ್ಷದ ಸ್ಟೆಪ್ ಸರ್.
ಅಂತ ಅರ್ಥ
ರಾಜ್ಯದಲ್ಲಿ ಹೊಸದೊಂದು ಪ್ರಾದೇಶಿಕ ಪಕ್ಷ ತಲೆ ಎತ್ತತ್ತೆ ಅನ್ನೋ ಒಂದು ಸೂಚನೆಗಳು ಸಿಗ್ತಾ ಇದೆ. ಅಂದ್ರೆ ಜೆ ಡಿ ಎಸ್ ಏನು ಬಿಜೆಪಿ ಜೊತೆ ಅಲಯನ್ಸ್ ಆಗಿದೆ.
ನಿನ್ನೆ ದಿನದ ನಮ್ಮ ಇಪ್ಪತ್ತೈದು ವರ್ಷದ ಈ ಈ ಪಕ್ಷದ ಸಂಘಟನೆ ಕಾರ್ಯಕರ್ತರ ದುಡಿಮೆ ಏನಿದೆ, ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳು ನಮ್ಮ ಕಾರ್ಯಕರ್ತರಿಗೆ ಒಂದು ಮನವಿ ಮಾಡಿರ್ತಕ್ಕಂಥದ್ದು, ನೀವು ಎಷ್ಟು ಜನಗಳ ಮಧ್ಯದಲ್ಲಿ ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀರಿ ಅಷ್ಟು ಶಕ್ತಿ ನಮಗೆ ಜನ ಕೊಡ್ತಾರೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನನ್ನ ಈಗಿನ ಸರ್ಕಾರ ನೂರ ಮೂವತ್ತಾರು ಸೀಟನ್ನ ಗೆದ್ದರೂ ಸಹ ಯಾವುದೋ ಐದು ಗ್ಯಾರಂಟಿಯ ಒಂದು ಘೋಷಣೆಗಳನ್ನ ಮಾಡಿ ಐದು ಗ್ಯಾರಂಟಿ ಬಿಟ್ಟು ಅದ್ರ ಮುಂದೆ ಹೋಗಲೇ ಇಲ್ಲ. ಹೋಗಲೇ ಐದು ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆಯಾ? ಯಾವ್ಯಾವ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದಾರೆ ಈಗ? ಈಗ ಉದಾಹರಣೆಗೆ ಮೆಕ್ಕೆಜೋಳ ಬೆಳೆದಂಥ ರೈತರು, ಕಬ್ಬು ಬೆಳೆದಂಥ ರೈತರು ನೀವೇ ನೋಡಿದ್ರಿ ಅವ್ರ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ರು. ಮಾವು ಬೆಳೆಗಾರರು ಕೋಲಾರದಲ್ಲಿ ಬಾರಿ ಯಾವ ಒಂದು ಪರಿಸ್ಥಿತಿಗಳಿಗೆ ಬಂದಿದ್ರು, ಈ ಸರ್ಕಾರದ ಕೊಡುಗೆ ಏನು, ಎಂಪ್ಲಾಯ್ಮೆಂಟ್ ಜನರೇಷನ್ ಏನಾಗಿದೆ? ಆದರೆ ತೆರಿಗೆ ಅಂತಕ್ಕಂಥದ್ದು ಹಲವಾರು ರೀತಿಯಲ್ಲಿ ದಾಖಲೆಯ ಒಂದು ತೆರಿಗೆ ವಿಧಿಸಿರ್ತಕ್ಕಂಥದ್ದು ಸರ್ಕಾರ. ಐದು ಗ್ಯಾರಂಟಿಗೋಸ್ಕರವಾಗಿ ಯಾವ ಜನತೆಗೆ ಐದು ಗ್ಯಾರಂಟಿ ತಲುಪಿಸಿದ್ರು ಅದೇ ಜನಗಳಿಂದ ಆ ಗ್ಯಾರಂಟಿ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿನ ಲೂಟಿ ಮಾಡಿದ್ರು. ಅದೇ ಜನಗಳು ಒರೆಸಿದ್ದಾರೆ. ಇವತ್ತು ಐದೂವರೆ ಕೋಟಿಗೆ ಹೆಚ್ಚಿನ ಸಾಲ, ಏಳುವರೆ ಕೋಟಿನ ಏಳುವರೆ ಲಕ್ಷ ಕೋಟಿನಲ್ಲಿ ಐದೂವರೆ ಲಕ್ಷ ಕೋಟಿ ಸಾಲ ಇವರೊಬ್ಬರೇ ಮಾಡಿರೋದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಆರ್ಥಿಕ ಸಚಿವರಾಗಿ. ಸಾಧನೆ ಏನು ಮಾಡಿದ್ದು? ಈಗ ಮೀಸಲಾತಿ ಅಂತಾರೆ, ಯಾವುದೋ ಜಾತಿ ಗಣತಿ ಅಂದರು, ಸಾಮಾಜಿಕ ಪರಿ ಇದು ಮಾಡ್ತೀವಿ ಅಂತ ಹೇಳಿದ್ರು. ಅದೇನೋ ಮೂರು
ಯೋಜನೆ ಎರಡು ವರ್ಷ ಮುಗಿಸ್ತೀವಿ ಅಂತ ಸಿಎಂ ಹೇಳಿದ್ದಾರೆ ಸರ್. ಮೈಸೂರಲ್ಲಿ ಭೇಟಿ ಕೂಡ ನೀಡಿದ್ದಾರೆ ಸರ್.
ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಬಹುಶಃ ನಿಮಗೆ ನೆನಪಿಸ್ಕೊಡ್ತೀನಿ.
ಹಾ ಸರ್.
ಇಲ್ಲಿ ನಾನು ಮದುವೆಗೆ ಬಂದಾಗ ಕೇಳಿದ್ರಿ, ಆಗ ಅದೇನೋ ಒಂದು ಮಾತಾಡಿದ ಕೂದಲೆಲ್ಲ ಉದುರೋಗಿದೆ ಬಿಡಿ, ಏನಿಲ್ಲ ಅಲ್ಲಿ ಉಳಿದಿಲ್ಲ, ಅವ್ರೇನು ಬೋಳ್ಸೋದೇನಿಲ್ಲ, ನಾನು ಬೋಳ್ಸ್ಕೊಳ್ಳೋದೇನಿಲ್ಲ.
ಹೌದು.
ಆದ್ರೆ ಅವತ್ತೇನು ಹೇಳಿದ್ದೆ ಅನ್ನೋದು ಜ್ಞಾಪಕ ಮಾಡ್ಕೊಡ್ತೀನಿ. ಹತ್ತು ವರ್ಷ ಆಗೋಯ್ತು, ಹತ್ತು ವರ್ಷ ಆಗೋಯ್ತು, ಎರಡು ವರ್ಷ ಅವತ್ತು ಹೇಳಿದ್ರು.
ಹೌದು ಸರ್, ಆಯ್ತು ಸರ್.
ಈ ಮುಂದಿನ ಎರಡು ವರ್ಷವೂ ನಿಮಗೆ ಇದನ್ನೇ ಹೇಳ್ತಾರೆ, ನೀರು ಬರ್ತಕ್ಕಂಥದ್ದು ಅನುಮಾನ ಅಂತೂ ನನಗಂತೂ.
Okay.
Thank you sir.
ನಿನ್ನೆಯ ನಮ್ಮ ರಜತ ಮಹೋತ್ಸವದ ಕಾರ್ಯಕ್ರಮದ ಸಭೆಯಲ್ಲಿ ಹೇಳಿರ್ತಕ್ಕಂಥದ್ದು ಯಾವುದೋ ಕ್ರಾಂತಿಯ ಬಗ್ಗೆ ಹೇಳಿಲ್ಲ, ಯಾವುದೋ ಹಗರಗನಸಿನ ಬಗ್ಗೆ ಹೇಳಿಲ್ಲ. ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈಗಿನ ರಾಜಕೀಯದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ
ಎಷ್ಟು ಮುಂದೆ ಹೋಗಿದೆ.
ಇವತ್ತಿನ ರಾಜಕಾರಣ ಯಾವುದೇ ಪಕ್ಷ, ಯಾವುದೇ ನಾಯಕರುಗಳು ಏನೇನು ತೀರ್ಮಾನಗಳು ಮಾಡ್ತಾರೋ, ಏನು ಡೆವಲಪ್ಮೆಂಟ್ ಆಗುತ್ತೋ ಅಂತಕ್ಕಂಥದ್ದು ನಾವು ಯಾರು ಊಹೆ ಮಾಡ್ಕೊಳ್ಳಿಕ್ಕಾಗಲ್ಲ. ಏನು ಬೇಕಾದರೂ ಆಗ್ಬ ಆಗ್ತಕ್ಕಂಥ ವಾತಾವರಣಗಳಿದೆ. ನಮ್ಮ ಕಾರ್ಯಕರ್ತರು ಮೈ ಮರೀದೆ ಜನಗಳ ಮಧ್ಯದಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ರು. ಅದು ಹೊರತುಪಡಿಸಿ ನಾನೇನು ಸರ್ಕಾರ ಬಿದ್ದೋಗುತ್ತೋ ಉಳಿಯುತ್ತೋ ಇದು ಯಾವುದು ಚರ್ಚೆ ಮಾಡಿಲ್ಲ ನೆನ್ನೆ ನಮ್ಮ ಕಾರ್ಯಕರ್ತರಿಗೆ.
ಇಲ್ಲ ಸರ್, ಬೆಳಗ್ಗೆ ನೀವು ಹೇಳಿರೋ ಮಾತು ಮಾರ್ಮಿಕವಾಗಿ ಹೇಳಿದೆ ಸರ್ ಬೆಳಗ್ಗೆ.
ಹಾ.